ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ನಾಲ್ಕನೆಯ ಪುಣ್ಯ ಸ್ಮರಣೋತ್ಸವವನ್ನು ಹುಬ್ಬಳ್ಳಿಯಲ್ಲಿ ಉತ್ತರ ಕರ್ನಾಟಕ ಆಟೋ ರೀಕ್ಷಾ ಚಾಲಕರ ಸಂಘದ ವತಿಯಿಂದ ಆಚರಿಸಲಾಯಿತು. ಉತ್ತರ ಕರ್ನಾಟಕ ಆಟೋ ಚಾಲಕರ ಸಂಘ ಸಂಘದ ಅಧ್ಯಕ್ಷ ಶೇಖರಯ್ಯ ಮಠಪತಿ ನೇತೃತ್ವ ವಹಿಸಿದ್ದರು. ಈ ಸಂದರ್ಭದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ನಮನ ಸಲ್ಲಿಸಿದ ಆಟೋ ಚಾಲಕರ ಸಂಘದ ಪದಾಧಿಕಾರಿಗಳು ಹಾಗೂ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಸಾಮಾಜಿಕ ಸೇವೆ ಮತ್ತು ಕಳಕಳಿ ಸ್ಮರಣೀಯ ಎಂದರು. ನಾಡಿನ ಅನೇಕ ಕೋಟ್ಯಾಂತರ ಜನರ ಆರಾಧ್ಯ ದೈವ ಆಗಿದ್ದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಅಗಲಿ ಇಡೀ ನಾಡಿಗೆ ನಾಡೇ ಒಬ್ಬ ಧೀಮಂತ ನಾಯಕನನ್ನ, ಒಬ್ಬ ಒಳ್ಳೆಯ ಸಾಮಾಜಿಕ ಕಳಕಳಿ ಉಳ್ಳ ವ್ಯಕ್ತಿಯನ್ನು ಕಳೆದುಕೊಂಡಂತಾಗಿದೆ ಎಂದು ಶೇಖರಯ್ಯ ಮಠಪತಿ ಈ ಸಂದರ್ಭದಲ್ಲಿ ಹೇಳಿದರು. ಇದೇ ವೇಳೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಇಷ್ಟವಾದಂತಹ ಪಲಾವ್ ಸೇರಿದಂತೆ ಇತರ ಆಹಾರವನ್ನು ವಿತರಣೆ ಮಾಡಲಾಯಿತು.
ಇವತ್ತು ಏಳು ಕೋಟಿ ಕನ್ನಡಿಗರನ್ನ ನಮ್ಮ ಪವರ್ ಸ್ಟಾರ್, ಕರ್ನಾಟಕದ ಕಣ್ಮಣಿ, ಕರ್ನಾಟಕ ರತ್ನ, ಯುವಕರ ಕಣ್ಮಣಿ, ಇವತ್ತು ಏಳು ಕೋಟಿ ಕನ್ನಡಿಗರ ಹೃದಯದಲ್ಲಿ ಅಡಗಿರುವಂಥ ಪುನೀತ್ ರಾಜ್ಕುಮಾರ್ ಅವರ ಅಗಲಿಕೆ ದಿನ ಅಂತ ನಾವು ಹೇಳೋದಿಲ್ಲ, ನಮ್ಮ ಹೃದಯದಲ್ಲಿ ಇರುವಂಥ ದೇವತಾ ಮನುಷ್ಯ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಏಳು ಕೋಟಿ ಕನ್ನಡಿಗರ ಆಸ್ತಿ ಅಂತ ಕೂಡ ಹೇಳ್ಬೋದು. ಇವತ್ತು ನಮ್ಮ ಪುನೀತಣ್ಣನ ಹೆಸರ ಮೇಲೆ ಅನೇಕ ಇವತ್ತು ವೃದ್ಧಾಶ್ರಮಗಳು ನಡೆದಿದ್ದಾವೆ, ಗೋಶಾಲೆಗಳು ನಡೆದಿದ್ದಾವೆ, ಅಂಧ ಮಕ್ಕಳ ಶಾಲೆಗಳು ನಡೆದಿದ್ದಾವೆ, ಇವತ್ತು ಅನಾಥ ಮಕ್ಕಳ ಶಾಲೆಗಳು ನಡೆದಿದ್ದಾವೆ. ಇವತ್ತು ಅನೇಕ ಯುವಕರು ಅವರ ಹೆಸರ ಮೇಲೆ ಗುಡಿ ಗುಂಡಾರಗಳ ಕಟ್ಟಿದ್ದಾರೆ. ಇವತ್ತು ದೊಡ್ಡ ಮನೆ ಕೊಟ್ಟಿರುವಂತ ದಾನ, ದೊಡ್ಡ ಮನೆ ಮಾಡಿರುವಂತ ದಾನ ಇವತ್ತು ಕರ್ನಾಟಕದಲ್ಲಿ ಯಾವೇ ಕನ್ನಡ ರಂಗದಲ್ಲಿ ಯಾರು ಮಾಡಿಲ್ಲ ಅಂತ ಅನ್ಸುತ್ತಾ. ಆದರೂ ಕೂಡ ಇಡೀ ಕರ್ನಾಟಕದ ಚಲನಚಿತ್ರ ವಾಣಿಜ್ಯ ಏನು ತಾರ ತಾರಿಯರಿದ್ದಾರೆ, ಇವತ್ತು ನಟ ನಟಿಯರಿದ್ದಾರೆ, ನಮ್ಮ ಪುನೀತಣ್ಣನ ನೆರಳಲ್ಲಿ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪುನೀತಣ್ಣವರ ನಟನೆ ತರ ನಟಿಸಿ ನಮ್ಮ ಕನ್ನಡ ನಾಡು ನಡ ನಾಡು ನೆಲ ಜಲ ಭಾಷೆಗಾಗಿ ಜೀವನ ಮುಡುಪಾಗಿಟ್ಟಿರಂತ ಪುನೀತಣ್ಣವರು ಇವತ್ತು ನಮ್ಮ ಅಗಲಿದ್ದಾರೆ. ಹಾಗಾಗಿ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘ, Hubballi ಆಟೋ ರಿಕ್ಷಾ ಮಾಲಕರ ಚಾಲಕರ ಸಂಘದಿಂದ ಪುಣ್ಯಸ್ಮರಣೆಯನ್ನು ಹಮ್ಮಿಕೊಂಡಿದ್ದೇವೆ. ಮುಂದೆ ಬರುವಂತ ದಿನದಲ್ಲಿ ಅವರ ಹೆಸರುಗಳ ಮೇಲೆ ಅನೇಕ ದಾನ ಧರ್ಮಗಾರುವಂತ ಕೆಲಸ ಕೂಡ ನಾವು ಕೂಡ ಮಾಡ್ತೇವೆ. ಇವತ್ತು ರಕ್ತದಾನ ಇರ್ಬೋದು, ಜೀವದಾನ ಇರ್ಬೋದು, ಅನೇಕ ಯೋಜನೆಗಳ ಮುಂದೆ ಬರುವಂತದಲ್ಲಿ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರಿಂದ ನಾವು ಹಮ್ಮಿಕೊಂತೀವಂತ ನಾ ಮಾಧ್ಯಮಕ್ಕೆ ಕಳಕಳಿ ವಿನಂತಿ ಮಾಡ್ತೇನೆ. ಪುನೀತ್.